ಸೊ ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸಕ್ಕತ್ತಾಗಿದ್ದೀನಿ. ಸೊ ಇವಾಗ ಟ್ರೆಂಡಿಂಗಲ್ಲಿ ಓಡ್ತಾ ಇರೋ ವಿಷಯ ಏನಂದರೆ, ನಮ್ಮ BSNL ಸಿಮ್ಗೆ ಪೋರ್ಟ್ ಆಗ್ತಾ ಇರೋದು. ಸೊ ಒಂದೇ ಒಂದು ಎರಡು ದಿನದಲ್ಲಿ ಎಷ್ಟೋ ಲಕ್ಷ ಜನ ಪೋರ್ಟ್ ಆಗಿದ್ದಾರೆ ಇದುವರೆಗೂ BSNLಗೆ. ಸೊ ನಾನು ಕೂಡ ಪೋರ್ಟ್ ಆಗಿದ್ದೀನಿ. ನನ್ನ ಹತ್ರ ಎರಡು ಏರ್ಟೆಲ್ ಸಿಮ್ ಇತ್ತು. ಸೊ ಒಂದು ಚೇಂಜ್ ಆಗೋಣ ಅಂದ್ಬಿಟ್ಟು ಕಾಯ್ತಾ ಇದ್ದೆ. ಸೊ ಈಗ ನಾನು BSNLಗೆ ಹೋಗ್ತಾ ಇದ್ದೀನಿ. ತುಂಬಾ ಕಡಿಮೆ ರೀಚಾರ್ಜ್ ಪ್ಲ್ಯಾನ್ಸನ್ನು ಹೊಂದಿರುವಂಥ ಈ BSNL ಸಿಮ್ಗೆ ನಾನು ಪೋರ್ಟ್ ಆಗೋದಕ್ಕೆ ಎಷ್ಟೆಲ್ಲ ಕಷ್ಟಪಟ್ಟೆ ಅನ್ನೋದನ್ನು ಈ ಒಂದು ವಿಡಿಯೋಲಿ ಹೇಳ್ತಾ ಇದ್ದೀನಿ. ಫಸ್ಟ್ ಡೇ ಹೋದೆ ನಾನು, ಯಾಕಂದರೆ ಇದು ಅಂಗಡೀಲಿ ಸಿಗಲ್ಲ, BSNL ಆಫೀಸ್ಗೆ ಹೋಗಬೇಕು. ಅಲ್ಲಿ ನೋಡಿದ್ರೆ ಒಂದು 10 ಜನ ಲೈನಲ್ಲಿ ನಿಂತಿದ್ದಾರೆ. ರಾಮಮೂರ್ತಿ ನಗರಲ್ಲಿ ಹೋಗಿದ್ದು ಫಸ್ಟ್ ಟೈಮು. ಸೊ ಇದಾಗಲ್ಲ ಗುರು ಅಂದ್ಬಿಟ್ಟು ವಾಪಸ್ ಬಂದ್ಬಿಟ್ಟೆ. ನೆಕ್ಸ್ಟು ಇನ್ನೊಂದು ಸಲ ಹೋದೆ ಅಲ್ಲಿಗೆ, ಶನಿವಾರ ಹೋಗಿದ್ದೆ, ಕ್ಲೋಸ್ ಆಗಿಬಿಟ್ಟಿತ್ತು. ಹಾಗೆ ಲೆನ್ಸ್ ಕಾರ್ಡ್ಗೆ ಹೋಗ್ಬಿಟ್ಟು ಒಂದು ಬ್ಲೂ ಸ್ಕ್ರೀನ್ ಗ್ಲಾಸಸ್ಸನ್ನು ತಗೋಬಿಟ್ಟು ಅಲ್ಲಿಂದ ಮತ್ತೆ ವಾಪಸ್ ಬಂದೆ. ನೆಕ್ಸ್ಟು ಸೋಮವಾರ ಹೋಗ್ಬೇಕಾದ್ರೆ ನಾನು ಹೊಸಕೋಟೆಯಲ್ಲಿ ಟ್ರೈ ಮಾಡಿದೆ. ಹೊಸಕೋಟೆಯಲ್ಲಿ ಖಾಲಿ ಇರುತ್ತೆ ಗುರು, ಅಲ್ಲಿ ಹೋಗೋಣ ಅಂತ. ಹೊಸಕೋಟೆಗೆ ಹೋದಾಗ ಒಬ್ರು ಅಂಕಲು, ತುಂಬ ಒಳ್ಳೆ ಅಂಕಲು. ಸೊ ಹೋದ ತಕ್ಷಣ ರೆಸ್ಪಾನ್ಸ್ ಮಾಡಿದ್ರು. ಹಾಗೆ ಟಕ್ಕಂತ ಮೊಬೈಲಲ್ಲಿ ಆ್ಯಕ್ಟಿವೇಷನ್ ಮಾಡಿಕೊಟ್ಬಿಟ್ರು. ಬರೀ ಒಂದು ಆಧಾರ್ ಕಾರ್ಡ್ ತೊಗೊಂಡೋಗಿ ಸಾಕು, ಆರಾಮಾಗಿ ಪೋರ್ಟ್ ಆಗ್ಬೋದು. ನೀವೇನಾದರೂ ಏಜೆನ್ಸಿ ಹತ್ರ ಹೋದರೆ ಒಂದು 100 ರೂಪಾಯಿ ಎಕ್ಸ್ಟ್ರಾ ತಗೋತಾರೆ ಆ್ಯಕ್ಟಿವೇಷನ್ ಚಾರ್ಜಸ್ ಅಂತ. ಸೊ ಅಫಿಷಿಯಲ್ BSNL ಆಫೀಸ್ಗೆ ಏನಾದರೂ ಹೋದರೆ ನೀವು ಸ್ವಲ್ಪ ಲೈನ್ ಇರುತ್ತೆ, ಬಟ್ 1 ರೂಪಾಯಿ ಕೂಡ ಎಕ್ಸ್ಟ್ರಾ ತೊಗೊಳ್ಳೋದಿಲ್ಲ. ಫಸ್ಟ್ ಟೈಮ್ ರೀಚಾರ್ಜ್ ಅಂತ 249 ರುಪೀಸು ಪ್ಲ್ಯಾನು, 54 ಡೇಸ್ ಇದೆ ಅದು. ಅನ್ಲಿಮಿಟೆಡ್ ಕಾಲ್ಸು, 2 GB ನೆಟ್ಟು ಅದೆಲ್ಲ ಬರುತ್ತೆ. ಅದಕ್ಕೆ ಮಾತ್ರ 249 ರುಪೀಸ್ ತೊಗೊಂಡ್ರು. ಅದು ಬಿಟ್ಟರೆ ಬೇರೆ ಏನು ಎಕ್ಸ್ಟ್ರಾ ತೊಗೊಂಡಿಲ್ಲ. ಅದಾದಮೇಲೆ ನನಗೆ ಸೋಮವಾರ ತೊಗೊಂಡಿದ್ದು, ಮಂಗಳವಾರ ಬುಧವಾರ ನನಗೆ ಆ್ಯಕ್ಟಿವೇಷನ್ ಆಗೋಯಿತು. ಇನ್ಕಮಿಂಗ್ ಕಾಲ್ ಮಾತ್ರ ಬರ್ತಾಯಿತ್ತು, ಔಟ್ ಗೋಯಿಂಗ್ ಹೋಗ್ತಾ ಇರಲಿಲ್ಲ. ಮತ್ತೆ ಏನು ಗುರು ಮಾಡೋದು ಅಂದ್ಬಿಟ್ಟು ನಾನು ರೀಚಾರ್ಜ್ ಮಾಡೋಕೆ ಕೂಡ ಆಗ್ತಿರ್ಲಿಲ್ಲ ನಮ್ಮ ಕೈಯಲ್ಲಿ. ಮತ್ತು ಕಸ್ಟಮರ್ ಕೇರಿಗೆ ಫೋನ್ ಮಾಡೋಣ ಅಂದ್ಬಿಟ್ಟು ಫೋನ್ ಮಾಡಿದೆ. ಫೋನ್ ಮಾಡಿದೆ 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 ಗುರು, ಕನೆಕ್ಟ್ ಆಗೋಕ್ಕೆ 40 ನಿಮಿಷ ತೊಗೋತು ನನಗೆ. ವೇಟಿಂಗ್ ಪೀರಿಯಡ್ ಬಂದಿದೆ 22 ನಿಮಿಷ ಬಂತು. 22 ನಿಮಿಷದಿಂದ 0ವರೆಗೂ ಬಂತು. 0ವರೆಗೂ ಬಂದಾದ್ಮೇಲೆ ಮತ್ತೆ 1 2 3 4 ಅಂತ ಮತ್ತೆ ಇನ್ಕ್ರೀಸ್ ಆಗ್ತಾಯಿದೆ. ಅಯ್ಯೋ ಇದೇನು ಗುರು ಈ ಥರ ಅಂದ್ಬಿಟ್ಟು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದೆ. ಆಮೇಲೆ ಆಯಿತು. ಅವ್ರ ಹತ್ರ ಮಾತಾಡಿ ಫೋನ್ ಕಟ್ ಮಾಡೋಷ್ಟರಲ್ಲಿ ನನಗೆ 42 ನಿಮಿಷ ರೆಕಾರ್ಡ್ ಆಗಿತ್ತು ನಮ್ಮದು ಕಾಲು, ನಾವು ಮಾತಾಡಿರೋದು ಹಿಸ್ಟ್ರಿ. ಶಾಕ್ ಆಗ್ಬಿಟ್ಟೆ, ಇದು 42 ನಿಮಿಷ ವೇಸ್ಟ್ ಮಾಡ್ತಾರ ನಾನು ಅಂತ. ಸೊ ಮುಂದಕ್ಕೆ ಅದೆಲ್ಲ ಸರಿ ಹೋಗುತ್ತೆ ಅಂತ ಅನ್ಕೋತೀನಿ. ಸದ್ಯಕ್ಕೆ ಆ ಥರ ಇದೆ ಪರಿಸ್ಥಿತಿ. ಸೊ ನೀವು ಬೇಕಾದ್ರೆ ಚೆಕ್ ಮಾಡ್ಕೋಬೋದು. ನೀವು ಕಾಲ್ ಮಾಡಿದ ತಕ್ಷಣ ನಿಮಗೆ ವೆಯ್ಟಿಂಗ್ ಪೀರಿಯಡ್ 22 ನಿಮಿಷ ಬರುತ್ತೆ. ಅಲ್ಲಿಂದ ಬಿಲೋ ಆಗೋಷ್ಟರಲ್ಲಿ ಕಾಲ್ ರಿಸೀವ್ ಮಾಡ್ಬೋದು ಅಥವಾ ಕಟ್ ಆಗಿಬಿಡುತ್ತೆ ಒಂದೊಂದ್ಸಲ. ಮತ್ತೆ ಮಾಡಿದ್ರೆ ಮತ್ತೆ 22 ನಿಮಿಷ ಬರುತ್ತೆ. ಸೊ ಈ ಥರ ಇದೆ ಪರಿಸ್ಥಿತಿ. ಸೊ ಅದಾದಮೇಲೆ ಮತ್ತೆ ನಾನು ಏನು ಮಾಡಿದೆ ಅಂತ ಅವ್ರಿಗೆ, ಸೊ ರಿಸೀವ್ ಮಾಡಿದ್ಮೇಲೆ ಅವ್ರು ಹೇಳಿದ್ರು ಆ್ಯಕ್ಟಿವೇಷನ್ ಆಗಿದೆ, ರೀಚಾರ್ಜ್ ಮಾಡ್ಕೊಳ್ಳಿ, ರೀಚಾರ್ಜ್ ಮಾಡಿಕೊಂಡ್ರೆ ಸರಿ ಹೋಗುತ್ತೆ ಅಂತ ಅಂದರು. ಮತ್ತೆ ನಾನು ಸಿಮ್ ಕೊಟ್ಟವ್ರಿಗೆ ಫೋನ್ ಮಾಡಿದೆ. ಅವರು ಸರ್ ನಾನು ಮನೇಲಿದ್ದೀನಿ, ನಾನು ಆಫೀಸ್ಗೆ ಹೋದ ತಕ್ಷಣ ರೀಚಾರ್ಜ್ ಮಾಡ್ತೀನಿ ಅಂತ. ನೆಕ್ಸ್ಟ್ ನೆನ್ಪು ಮಾಡಿದೆ, ಬೆಳಗ್ಗೆ ಬೆಳಗ್ಗೆನೇ ಫೋನ್ ಮಾಡಿ ನೆನ್ಪು ಮಾಡಿದೆ. ಸೊ ಬೇಜಾರು ಮಾಡ್ಕೊಳ್ಳಿ ಸರ್, ಒಂದು 5-5 ನಿಮಿಷ ಮಾಡ್ತೀನಿ ಅಂತ ಟಕ್ಕಂತ ರೀಚಾರ್ಜ್ ಮಾಡಿದ್ರು. ಅವಾಗಿಂದ ಸರಿ ಹೋಯಿತು. ಫಸ್ಟ್ ಕಾಲ್ ಅವ್ರಿಗೆ ಮಾಡ್ಬಿಟ್ಟು sir thank you sir, recharge ಆಗಿದೆ ಅಂತ ಹೇಳ್ಬಿಟ್ಟು ಅವತ್ತಿಂದ ಸಿಮ್ನ ಯೂಸ್ ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ, ಯಾವುದೇ ರೀತಿ ತೊಂದರೆ ಇಲ್ಲ. ನೆಟ್ವರ್ಕ್ ಕೂಡ ಎಲ್ಲ ಕಡೆ ಬರ್ತಾ ಇದೆ ಅನಿಸುತ್ತೆ. ಬೆಂಗಳೂರಲ್ಲಿ ಏನು ತೊಂದರೆ ಇಲ್ಲ, ಆರಾಮಾಗಿ ಅವ್ರಿಗೆ ಅಷ್ಟೊಂದು ರೀಚಾರ್ಜ್ಗೆ ದುಡ್ಡು ಕೊಡೋ ಬದಲು ಸಿಂಪಲ್ ಆಗಿರೋ ಪ್ಲ್ಯಾನ್ಸ್ ಹಾಕ್ಕೊಂಡು ಬೇಸಿಕ್ ಫೋನಲ್ಲಿ ಆರಾಮಾಗಿ ಯೂಸ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿದ್ದವರು, ನೀವು ಕೂಡ ಸೆಲೆಕ್ಟ್ ಮಾಡ್ಕೋಬೋದು, ಏನು ತೊಂದರೆ ಇಲ್ಲ. ಈ ಸಿಮ್ನ ಬಿಟ್ಬಿಟ್ಟು ಸೆಕೆಂಡರಿ ಸಿಮ್ ಅಂತ ಇಟ್ಟಿರ್ತೀರಲ್ವಾ, ಸೊ ಅದಕ್ಕೆ ನೀವು ಆರಾಮಾಗಿ ಚೇಂಜ್ ಮಾಡ್ಕೊಳ್ಳಿ, ಸರಿನಾ? ಸೊ ಇನ್ನೊಂದು ವಿಷಯ ಏನಂದರೆ, ಈ ಸಿಮ್ ಹಾಕಿದಾಗಿಂದ ನನಗೆ ಏನು ಬರ್ತಾಯಿದೆ, ಬೇಸಿಕ್ ಫೋನಲ್ಲೆಲ್ಲ ನಾನು ಹಾಕಿದ್ದು. ಸೊ ಬೇಸಿಕ್ ಮೊಬೈಲಲ್ಲಿ ನಾನು ಹಾಕಿರೋದು, ಕೀಪ್ಯಾಡ್ ಮೊಬೈಲಲ್ಲಿ. ಸೊ ಅವಾಗವಾಗ ಸ್ಕ್ರೀನ್ ಆನ್ ಆಗಿಬಿಟ್ಟು ಸೆಂಡಿಂಗ್ ಟೆಕ್ಸ್ಟ್ ಮೆಸೇಜ್ ಅಂತ ಬಂದಿರುತ್ತೆ ಆ ಡಿಸ್ಪ್ಲೇಲಿ. ಸೊ ಏನಕ್ಕೆ ಬರ್ತಾಯಿದೆ ಅಂತ ನನಗೆ ಗೊತ್ತಿಲ್ಲ ಇನ್ನೂ. ನಿಮ್ಗೇನಾದರೂ ಗೊತ್ತಿದ್ರೆ ಕಮೆಂಟ್ ಮಾಡಿ, ಸೊ ನಾನು ಕೂಡ ಕಲ್ತ್ಕೋತೀನಿ, ಓಕೆನಾ? ಸೊ ಇಷ್ಟೇ ಗುರು ನಮ್ಮ ಕತೆ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋಲಿ. ಬಾಯ್.